ಒಂದಾನೊಂದು ಕಾಲದಲ್ಲಿ ದೊಡ್ಡ ಹಸಿರು ಅರಣ್ಯದಲ್ಲಿ ಚಿಕ್ಕದೊಂದು ಇಲಿ ವಾಸಿಸುತ್ತಿತ್ತು. ಆ ಇಲಿ ತುಂಬಾ ಸಣ್ಣದು, ಆದರೆ ಅದರ ಕನಸು ಬಹಳ ದೊಡ್ಡದು. ಅದಕ್ಕೆ ಕಾಡಿನ ರಾಜನಾದ ಸಿಂಹದಂತೆ ಗರ್ಜಿಸಬೇಕೆಂಬ ಆಸೆ. ಪ್ರತಿದಿನ ಇಲಿ ಅಭ್ಯಾಸ ಮಾಡುತ್ತಿತ್ತು. ಅದು ಎದ್ದು ನಿಂತು ಎದೆ ಬಿಗಿದು ಕೂಗುತ್ತಿತ್ತು, ಚೀಕ್ ಚೀಕ್. ಆದರೆ ಅಯ್ಯೋ, ಅದು ತುಂಬಾ ಹಾಸ್ಯವಾಗಿ ಕೇಳಿಸುತ್ತಿತ್ತು. ಒಂದು ಬೆಳಗ್ಗೆ ಸಿಂಹಕ್ಕೆ ಆ ಶಬ್ದ ಕೇಳಿಸಿತು. ಅದು ನಡೆದು ಬಂದಾಗ ನೆಲವೇ ನಡುಗಿತು. ಯಾರು ನನ್ನ ನಿದ್ದೆ ಹಾಳು ಮಾಡುತ್ತಿದ್ದಾರೆ ಎಂದು ಸಿಂಹ ಗರ್ಜಿಸಿತು. ಇಲಿ ನಡುಗಿತು, ಆದರೆ ಧೈರ್ಯವಾಗಿ ಹೇಳಿತು, ಅದು ನಾನು. ನಾನು ನಿನ್ನಂತೆ ಶಕ್ತಿಶಾಲಿಯಾಗಬೇಕೆಂದು ಬಯಸುತ್ತೇನೆ. ನನಗೆ ಗರ್ಜಿಸುವುದನ್ನು ಕಲಿಸುತ್ತೀಯಾ? ಸಿಂಹ ನಗಿತು. ಅದಕ್ಕೆ ಇಲಿ ಧೈರ್ಯ ಇಷ್ಟವಾಯಿತು. ಅದು ಹೇಳಿತು, ನೀನು ನನ್ನಂತೆ ಗರ್ಜಿಸಬೇಕಾಗಿಲ್ಲ. ನಿನ್ನಲ್ಲಿರುವ ಧೈರ್ಯವೇ ನಿನ್ನ ಶಕ್ತಿ. ಸಣ್ಣವರೂ ಶಕ್ತಿಶಾಲಿಗಳಾಗಬಹುದು. ಆ ದಿನದಿಂದ ಇಲಿ ಸಿಂಹದಂತೆ ಗರ್ಜಿಸಲು ಯತ್ನಿಸಲಿಲ್ಲ. ಬದಲಿಗೆ ತನ್ನ ಬುದ್ಧಿಯಿಂದ ಪ್ರಾಣಿಗಳಿಗೆ ಸಹಾಯ ಮಾಡಿತು. ಹೀಗೆ ಕಾಡಿನ ಎಲ್ಲರೂ ಇಲಿಯನ್ನು ಮೆಚ್ಚಿದರು. ಅದು ದೊಡ್ಡದಾಗಿದೆ ಎಂದಲ್ಲ, ಒಳ್ಳೆಯದು ಮತ್ತು ಧೈರ್ಯಶಾಲಿಯಾಗಿದೆ ಎಂದು. ಪಾಠ: ನೀನು ನಿನ್ನಂತೆಯೇ ವಿಶೇಷ. ಇತರರನ್ನು ಅನುಕರಿಸುವ ಅಗತ್ಯವಿಲ್ಲ.